ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂ ಜಲಾಶಯದಿಂದ ನಿನ್ನೆ ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಆರು ಕ್ರಸ್ಟ್ ಗೇಟ್ಗಳ ಮೂಲಕ ನೀರನ್ನು ಬಿಡಲಾಯಿತು. ಇನ್ನು ಈ ಸಂಧರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ತಹಸೀಲ್ದಾರ್ ಆದ ಮಂಜುಳಾ ನಾಯಕ್ ಅವರು ಹಾಗೂ ನೀರಾವರಿ ಇಲಾಖೆ ಸಹಾಯಕ ನಿರ್ವಾಹಕ ಅಭಿಯಂತರ ಮತ್ತು ಮಂಡಳ ಅಧ್ಯಕ್ಷರು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಎಲ್ಲರೂ ಸೇರಿ ಕ್ರಸ್ಟರ್ ಗೇಟ್ಗಳಿಗೆ ಪೂಜೆಯನ್ನ ಸಲ್ಲಿಸಿ ನೀರನ್ನ ಹೊರಬಿಡಲಾಯಿತು. ವರದಿಗಾರರು ನಿರಂಜನ್ ಶಿರೂರ್, A nine news Belagavi.
Hidkal ಡ್ಯಾಮಿಗೆ ಸಂಬಂಧಪಟ್ಟಂತೆ ನಮ್ಮದು ಟೋಟಲಿ ನಾವು ಹಿಡ್ಕಲ್ ಡ್ಯಾಮಿಗೆ ಒಂದು fifty one T M C ನಮ್ಮದು ಕೆಪಾಸಿಟಿ ಇದೆ ವಾಟರ್ ಸ್ಟೋರೇಜ್. ಸೊ ಇನ್ಫ್ಲೋ ಏನಿದೆ, ಇನ್ಫ್ಲೋ ಬಂದುಬಿಟ್ಟು four forty three thousand three hundred cusecs ಇದೆ ಇನ್ಫ್ಲೋ. ಸೊ ಈ ಟೋಟಲ್ ಏನಿದೆ ಅಲ್ಲ, ಅದನ್ನು ನಾವು ಈಗ ಫಾರ್ಟಿ ಒನ್ ಇದನ್ನು ಏನಿದೆಲ್ಲ ಎಂಟು ಎಷ್ಟು ಸಿಕ್ಸ್ ಗೇಟ್ಸ್ ಸಿಕ್ಸ್ ಗೇಟಿಂದ ಏಟ್ ಥರ್ಟಿ ಸಿಕ್ಸ್ ಕ್ಯೂಸೆಕ್ಸನ್ನು ನಾವು ನೀರನ್ನು ಹೊರಗಡೆ ಬಿಡ್ತಾ ಇದ್ದೀವಿ ಇವತ್ತು. ಸೊ ಫಸ್ಟ್ ಆಫ್ ಆಲ್ ಇವತ್ತು ಪೂಜೆ ಮಾಡಿ ಎಲ್ಲ ಒಂದು ಅಧ್ಯಕ್ಷರು ಇದ್ರು, ಇದಕ್ಕೆ ಮಂಡಳಿ ಅಧ್ಯಕ್ಷರು ಆಯಿತು, ಆಮೇಲೆ ಇನ್ನಿತರ ಎಲ್ಲ ಅಧಿಕಾರಿಗಳು ಇದ್ರು, ಎಲ್ಲರೂ ಕೂತ್ಬಿಟ್ಟು ಏನಿದ್ರು ನಾವು ಇವತ್ತು ಅದನ್ನ ಇದು ಸಿಕ್ಸ್ ಗೇಟನ್ನು ಓಪನ್ ಮಾಡಿದ್ದೀವಿ. ಅದೇ ತೆರನಾಗಿ ನಮ್ಮದು ಮಾರ್ಕಂಡೇಯ ರಿವರ್ಗೆ ಸಂಬಂಧಪಟ್ಟಂತೆ ಶಿರು ಡ್ಯಾಮಿಗೆ ಶಿರು ಡ್ಯಾಮ್ ಬರುತ್ತೆ. ಸೊ ಅಲ್ಲಿ ಕೂಡ ಏನಿತ್ತಲ್ಲ three point three nine six ಏನಿದೆಯಲ್ಲ ಟೋಟಲ್ ಕೆಪಾಸಿಟಿ ಇದೆ ಅದರದ್ದು. ಸೊ ಪ್ರೆಸೆಂಟ್ ಏನಿದೆಯಲ್ಲ ಇವಾಗ ನಾವು three thousand eight hundred cusecs ನೀರನ್ನು ಏನೈತಲ್ಲ ಲಾಸ್ಟ್ ತ್ರೀ ಡೇಸಿಂದ ಬಿಡ್ತಾ ಇದ್ದಾರೆ. ಲಾಸ್ಟ್ ತ್ರೀ ಡೇಸಿಂದ ಅದನ್ನ ಬಿಡ್ತಾ ಇದೀವಿ ನಾವು. ಅಲ್ಲಿ ಕೂಡ ಏನಂತಲ್ಲ ಕೆಪಾಸಿಟಿ ಕಮ್ಮಿ ಇರೋದ್ರಿಂದ ಸೊ ನೀರನ್ನು ನಾವು ಜಾಸ್ತಿ ಬಿಡ್ತಾ ಇದ್ದೀವಿ ತ್ರೀ ಡೇಸಿಂದ ಆಗ್ತಾ.
ಮೇಡಮ್, ಈಗ ತಾಲೂಕಿನಾಗ ಈಗ ಮಳೆ ಹೆಚ್ಚಾಗ್ತದೆ, ಮನೆಗಳ ಪರಿಸ್ಥಿತಿ, ಫ್ಲಡ್ ಇವ್ರದ್ದು ವೀಕ್ಷಣೆ ಯಾವ ಟೈಪ್ ಐತಿ ಗಮನ?
ಈ ಸರಿ ಏನಾಗಿದೆ ಅಂತಂದ್ರೆ ಅರ್ಲಿ ಮಾನ್ಸೂನ್ ಸ್ಟಾರ್ಟ್ ಆಗಿರೋದ್ರಿಂದ ಮೇ ತಿಂಗಳಲ್ಲೇ ಮಳೆಗಾಲ ಸ್ಟಾರ್ಟ್ ಆಗಿದೆ ಇವಾಗ. ಸೊ ಅದಕ್ಕೆ ಹೊಂದ್ಕೊಂಡಂಗೆ ಏನೈತಲ್ಲ ನಮ್ಮಲ್ಲಿ ಈಗ ಟೋಟಲ್ ಆಸ್ ಆಫ್ ನಾವು ಏನಿತ್ತಲ್ಲ ಲಾಸ್ಟ್ ಕಂಪೇರ್ ಟು ಲಾಸ್ಟ್ ಇವಾಗ ಮನೆಗಳೇನು ಜಾಸ್ತಿ ಬಿದ್ದಿಲ್ಲ, ಓನ್ಲಿ ಒಂದು ಹದಿನೈದು ಮನೆಗಳಷ್ಟೇ ಬಿದ್ದಿದಾವ್ರಿ. ಅದರಲ್ಲಿ ಒಂದು ಎ ಕೆಟಗರಿ ಏನಿದೆ ಅಲ್ಲ ನಮ್ದು ಒಂದು ಎರಡು ಮನೆಗಳಷ್ಟೇ ಬರ್ತವೆ, ಅದರದನ್ನೆಲ್ಲ ಪಾರ್ಷಿಯಲ್ ಇದಾವ್ರಿ. ಅವನ್ನೆಲ್ಲ ಆಲ್ರೆಡಿ ನಾವು ಏನಿತ್ತಲ್ಲ ಅದನ್ನ ಅವ್ರಿಗೆ ವಿಸಿಟ್ ಮಾಡಿ ಅವ್ರ ವಿತ್ ಡಾಕ್ಯುಮೆಂಟೇಶನ್ ತೊಗೊಂಡ್ಬಿಟ್ಟು ಪೇಮೆಂಟು ಕೂಡ ಆಗಿದೆ.
ಸೇತುವೆಗಳ ಸ್ಥಿತಿಗತಿ ಯಾವ?
ಸೇತುವೆಗಳು ಆ್ಯಕ್ಚುಲಿ ಲಾಸ್ಟ್ ಒಂದು ಲಾಸ್ಟ್ ವೀಕಲ್ಲಿ ಏನೈತಲ್ರಿ ನಮ್ಮದು ಈಗ ಶೆಟ್ಟಿಹಳ್ಳಿ ಸಲಾಮವಾಡಿ ದಡ್ಡಿ ಬ್ರಿಡ್ಜ್ ಆಯಿತು. ಸೊ ಅಲ್ಲಿ ಮೂರು ಮೂರು ಸೇತುವೆಗಳು ಮುಳುಗಡೆ ಆಗಿದ್ದು, ಬಟ್ ಆಲ್ಟರ್ನೇಟಿವ್ ರೋಡ್ ಇತ್ತು ಅದಕ್ಕೆ. ಸೊ ಇವಾಗ ಇಲ್ಲಿ ಏನೈತಲ್ಲ ನಮಗೆ ಹುಕ್ಕೇರಿ ಇದಕ್ಕೆ ಸಂಬಂಧಪಟ್ಟಂಗೆ ಯರನಾಳ ಬ್ರಿಡ್ಜು, ಸೊ ಅಲ್ಲಿ ಕೂಡ ಏನೈತಲ್ಲ ಅದು ಮುಳುಗಡೆ ಆಗಿತ್ತು. ಬಟ್ ಈಗ ಪ್ರೆಸೆಂಟ್ ಎಲ್ಲಾನು ಓಪನ್ ಇದಾವೆ, ನೀರೇನೋ ಅದು ಇದು ಓಪನ್ ಫ್ರೀ ಫ್ರೀ ಆಫ್ ಇದೆ ರೀ, ಹೋಗ್ಲಿಕ್ಕೆ ಏನು ಸಮಸ್ಯೆ ಇಲ್ಲ ಈಗ. ಸೊ ಇನ್ಮೇಲೆ ಮತ್ತೆ ಮಳೆ ಬಂತು ಅಂದ್ರೆ ನಮ್ಮದು ಅಧಿಕಾರಿಗಳ ಟೀಮ್ ಕೂಡ ನಾವು ಅದನ್ನ ಮಾಡ್ಕೊಂಡಿದ್ವಿ, ನೋಡಲ್ ಆಫೀಸರ್ಸ್ ಟೀಮನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಸೊ ಎಲ್ಲರೂ ಕೂಡ ಏನೈತಲ್ಲ ವಾಚ್ ಅಂಡ್ ವಾರ್ಡ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನಮ್ದು ಏನೈತಲ್ಲ ಪರಿಸ್ಥಿತಿ ಶಾಂತ ರೀತಿ.
ನದಿ ದಡದಲ್ಲಿರುವ ದೇವಸ್ಥಾನ.
ಯಾವ ಮನೆ ಮುಳುಗಡೆ ಆಗಿದಾವೆ?
ನದಿ ದಡದಲ್ಲಿ ಅಂದಾಗೆ ನಮಗೆ ಒಂದು ಇಲ್ಲಿ ಹಿಡಕಲ್ ಡ್ಯಾಮಿಗೆ ಸಂಬಂಧಪಟ್ಟಂತ ಎರಡು ಇದು ಬರ್ತಾವ್ರಿ. ಒಂದು ಅಲ್ಲಮಪ್ರಭು ಟೆಂಪಲ್ ಒಂದು, then Vittal temple ಅಂತ ಬರುತ್ತೆ. ಸೊ ಅವು ಎರಡು ಮುಳುಗಡೆ ಆಗಿದಾವೆ ಈಗ ಆಲ್ರೆಡಿ. ಸೊ ಅದು ಹೊರತುಪಡಿಸಿದ್ರೆ ಮತ್ತೆ ಬೇರೆ ಯಾವುದು ಆ ಥರ ನದಿಯ ದಂಡಿಗೆ ಬರೋ ದೇವಸ್ಥಾನಗಳೇ.
ಅಲ್ಲೇನಿಲ್ಲ, ಒಂದು ಸ್ವಲ್ಪ ಈ ಕಡೆ. ಸರ್, ಈ ಕಡೆ ಬರ್ರಿ ಸರ್. ಸರ್, ದಾಟಿ ಬರ್ಲಿ ಆ ಕಡೆ ಸರ್.